Bigg Boss Kannada season twelve ಮುಕ್ತಾಯಗೊಂಡು ಇನ್ನೂ ಎರಡು ವಾರನೂ ಕೂಡ ಕಳೆದಿಲ್ಲ. ಸ್ಪರ್ಧಿಗಳಿಗೆ ಆಫರ್ ಮೇಲೆ ಆಫರ್ ಸಿಗ್ತಾ ಇದ್ದು ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ನೀಡ್ತಿದೆ. ಹೀಗಿರುವಾಗ ವಿನ್ನರ್ ಹಾಗೂ ರನ್ನರ್ ಅಪ್ ಆಗಿರುವಂತಹ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿಯವರಿಗೆ ಸಾಲು ಸಾಲು ಆಫರ್ಗಳು ಪಡಿತಾ ಇದ್ದು ಇವರ ಅಭಿಮಾನಿಗಳಿಗಂತೂ ಇನ್ನಷ್ಟು ಖುಷಿ ನೀಡಿದೆ. ಹೀಗಿರುವಾಗ ಒಂದು ದೊಡ್ಡ ಪ್ರಾಜೆಕ್ಟ್ನಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಅವರು ನಟಿಸ್ತಾ ಇದ್ದು ಇದನ್ನ ನೋಡಿದ ನೆಟ್ಟಿಗರು ಇಬ್ಬರಿಗೂ ಕೂಡ ಸಿಕ್ಕಾಪಟ್ಟೆ ಅದೃಷ್ಟ ಒಲಿದಿದೆ. ಇಷ್ಟು ದಿನ ಬಿಗ್ ಬಾಸ್ ಅಲ್ಲಿ ಇವ್ರನ್ನ ನೋಡ್ತಿದ್ವಿ, ಇನ್ಮೇಲೆ ದೊಡ್ಡ ತೆರೆಯಲ್ಲೂ ಕೂಡ ಮನೋರಂಜನೆಯನ್ನ ಇನ್ನಷ್ಟು ಕಾಣಬಹುದು ಎಂದೆಲ್ಲ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ತಿದ್ದಾರೆ. ಹೌದು, ಇದೀಗ ರಾಜ್ ಬಿ ಶೆಟ್ಟಿ ನಿರ್ದೇಶನದ ಒಂದು ಸಿನಿಮಾದಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ಅವರು ನಟಿಸಿದ್ದಾರೆ. ಈಗಂತ ಮಾಹಿತಿ ಇದೀಗ ಆಚೆ ಬಂದಿದೆ. ಬಿಗ್ ಬಾಸ್ ಟ್ರೋಫಿ ಗೆದ್ದ ಬಳಿಕ ಹಲವು ಮಾಧ್ಯಮದೊಂದಿಗೆ ಅಭಿಮಾನಿಗಳೊಂದಿಗೆ ಬ್ಯುಸಿಯಾಗಿರುವ ಸ್ಪರ್ಧಿಗಳು ಇದೀಗ ಸಾಲು ಸಾಲು ಆಫರ್ಗಳನ್ನು ಪಡೆದಿದ್ದಾರೆ. ಇದರ ಕುರಿತಾಗಿ ರಾಜ್ ಬಿ ಶೆಟ್ಟಿ ಅವರು ಮಾಧ್ಯಮದಲ್ಲಿ ಚರ್ಚೆ ಮಾಡಿದ್ದಾರೆ. ಗಿಲ್ಲಿ ನಟ ಒಬ್ಬ ಟ್ಯಾಲೆಂಟೆಡ್ ಹುಡುಗ, ನಿಂತಲ್ಲೇ ಪಂಚಿಂಗ್ ಡೈಲಾಗ್ಗಳನ್ನು ಹೊಡೆಯುವಂತಹ ಸಾಮರ್ಥ್ಯ ಇರುವವನು. ಇಂಥವನು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನಷ್ಟು ಬೆಳಿಬೇಕು, ಇವರಿಗೆ ಸಾಕಷ್ಟು ಆಫರ್ಗಳು ಸಿಗ್ತಾ ಹೋಗಬೇಕು. ಇನ್ನು ನನ್ನ ಮುಂದಿನ ಸಿನಿಮಾ ಉಡುಪಿ ಹಾಗೂ ಮಂಗಳೂರಿನಲ್ಲಿ ಶೂಟ್ ಮಾಡ್ತಿದ್ದೇನೆ. ಈ ಒಂದು ಸಿನಿಮಾದಲ್ಲಿ ನಾನು ದೊಡ್ಡ ಪಾತ್ರದಲ್ಲೇ ಗಿಲ್ಲಿಗೆ ಒಂದು ಅವಕಾಶವನ್ನ ಕೊಡ್ತಿದ್ದೇನೆ ಎಂದು ರಾಜ್ ಬಿ ಶೆಟ್ಟಿಯವರು ಮಾಧ್ಯಮದೊಂದಿಗೆ ತಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರು ಇದ್ದಾಗಲೇ ರಾಜ್ ಬಿ ಶೆಟ್ಟಿಯವರು ರಕ್ಷಿತಾ ಶೆಟ್ಟಿ ಅವರಿಗೆ ಒಂದು ಮೂವಿ ಆಫರ್ ಅನ್ನ ಮಾಡಿದ್ರು. ಈಗ ಆಚೆ ಬಂದ ಬಳಿಕವೂ ಕೂಡ ತನ್ನ ಮುಂದಿನ ಪ್ರಾಜೆಕ್ಟ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಅವಕಾಶವನ್ನ ಕೊಡುವುದಾಗಿ ಇದೀಗ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಇಂದ ಆಚೆ ಬಂದ ಬಳಿಕ ಈ ವಿನ್ನರ್ ಹಾಗೂ ರನ್ನರ್ ಅಪ್ ಆಗಿರೋ ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಅವರಿಗೆ ರಾಜ್ ಬಿ ಶೆಟ್ಟಿ ಅವರು ಮುಂದಿನ ಪ್ರಾಜೆಕ್ಟ್ನಲ್ಲಿ ಇಬ್ಬರು ಸ್ಪರ್ಧಿಗಳನ್ನ ಕಾಣಿಸಿಕೊಳ್ಳಲು ಅವಕಾಶವನ್ನ ಕೊಟ್ಟಿದ್ದಾರೆ. ಇದು ಬಹಳ ಮುಖ್ಯವಾದ ಪಾತ್ರ ಎಂದು ಇದೀಗ ರಾಜ್ ಬಿ ಶೆಟ್ಟಿ ಅವರು ತಿಳಿಸಿದ್ದಾರೆ. ಹೌದು, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಹಾಗೂ ರಾಜ್ ಬಿ ಶೆಟ್ಟಿ ಈ ಮೂರು ಜನ ನಾಯಕರು ಸಿನಿಮಾದಲ್ಲಿ ನೈಂಟಿ ಪರ್ಸೆಂಟ್ ಶೆಟ್ರುಗಳಿಗೆ ಅವಕಾಶ ಕೊಡ್ತಾರೆ. ಹೀಗಿರುವಾಗ ರಾಜ್ ಬಿ ಶೆಟ್ಟಿ ಅವರು ಮುಂದಿನ ಸಿನಿಮಾದಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಬಹುದೊಡ್ಡ ಆಫರ್ ಅನ್ನ ಕೊಟ್ಟಿದ್ದು, ಇದರ ಜೊತೆಗೆ ಗಿಲ್ಲಿ ಅವರಿಗೂ ಕೂಡ ಒಂದು ಮುಖ್ಯ ಪಾತ್ರದನ್ನ ಕೊಟ್ಟಿದ್ದಾರೆ. ಇವರನ್ನ ನೋಡಿದ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇವರ ಬೆಳವಣಿಗೆಯನ್ನ ನೋಡಿ ಚಪ್ಪಾಳೆಯನ್ನ ತಟ್ತಿದ್ದಾರೆ. ಹೌದು, ಯೂಟ್ಯೂಬ್ ಮೂಲಕ ಫೇಮಸ್ ಆಗಿರುವಂತಹ ಈ ಇಬ್ಬರು ಸ್ಪರ್ಧಿಗಳು ಇದೀಗ ಸಾಲು ಸಾಲು ಆಫರ್ಗಳನ್ನ ಪಡೆದು ಜನರನ್ನ ಇನ್ನಷ್ಟು ಮನೋರಂಜನೆ ನೀಡುವುದರಲ್ಲಿ ಸಜ್ಜಾಗಿದ್ದಾರೆ. ನೀವು ಕೂಡ ಇವರ ಮುಂದಿನ ಪ್ರಾಜೆಕ್ಟ್ಗಳಿಗೆ ಆಲ್ the best ಅಂತ ಹೇಳೋದಾದರೆ ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಈ ಇಬ್ಬರು ಸ್ಪರ್ಧಿಗಳು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಆಗಿದ್ದರೆ ತಪ್ಪದೇ ಲೈಕ್ ಮಾಡಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.